Sir, ನಿಮ್ಮ ಲೈಫಲ್ಲಿ ಒಳ್ಳೆ ಕಾರ್ಯಾಚರಣೆ ಅಂದರೆ ಯಾವುದು ಸರ್?
ಅದೇ ನನ್ನ ಲೈಫಲ್ಲಿ ಒಳ್ಳೆಯ ಕಾರ್ಯಾಚರಣೆ ಅಂತ ಹೇಳಿದರೆ ನಿಜವಾಗಿ ಈಗ ಇಲ್ಲಿ ಜನರದ್ದು ಕೊಂದದ್ದು ಕಡಿಮೆ ನೋಡಿದರೆ, ಬಟ್ ಮಧ್ಯಪ್ರದೇಶದಲ್ಲಿ ಈಗ ಆಗ ಮಧ್ಯಪ್ರದೇಶ ನಾವು ಹಿಡಿಯುವ ಸಮಯದಲ್ಲಿ ಈಗ chathisgarh ರಾಜ್ಯ ಆಗಿದೆ, ಅದು ಬೇರೆಯಾಗಿ ಸರ್ಗುಜಾ ಡಿಸ್ಟ್ರಿಕ್ಟ್ ಅಂತೇಳಿ. ಅಲ್ಲಿ ಒಂದು 22 ಆನೆಗಳದ್ದು ಗುಂಪಿತ್ತು. ಅಲ್ಲಿ ಎಲ್ಲ 22 ಆನೆಗಳು ಮನುಷ್ಯರನ್ನು ಕೊಲ್ಲೋವೆ. ಪ್ಲಸ್ ಮನುಷ್ಯರನ್ನು ಕೊಲ್ಲೋದೇ ಅಲ್ಲ, ಮನೆಗೆ ಬಂದರೆ ಮನೇನ ಒಡೆದು ಗೋಡೆನ ಒಡೆದು ಮನೆ ಒಳಗಡೆ ಇವರು ಅಕ್ಕಿಗೆ ಬೇಳೆ ಏನು ಇಟ್ಟಿದ್ದಾರೆ ಅದನ್ನೆಲ್ಲ ತಿಂದು ಮನೆ ಒಳಗಡೆ ಯಾರು ಸಿಕ್ಕಿದ್ರು ಓಡಿದರು ಸಿಕ್ಕಿದವ್ರನ್ನೆಲ್ಲ ಕೊಲ್ಲೋದು, ಇದು ಮಾಡೋದು, ಕೊಂದವ್ರನ್ನ ಹಿಂಗೆ ರೌಂಡ್ ನಿಂತ್ಕೊಂಡು ಫುಟ್ಬಾಲ್ ಕೋಚ್ ಬಾಲ್ ಹಾಕಿದಂಗೆ ಇದು ಅಲ್ಲಿಗೆ ಒದೆಯೋದು, ಅದು ಅಲ್ಲಿಗೆ ಒದೆಯೋದು, ಇಲ್ಲಿಗೆ ಒದೆಯೋದು. ಕೊನೆಗೆಲ್ಲ ಹಳೆ ಕಾಲದಲ್ಲಿ ಮನೆಗೆ ಸಗಣಿ ಸರಿಸ್ತಾ ಇದ್ದರು. ಆ ಮಾಂಸನೆಲ್ಲ ಹಂಗೆ ಅಲ್ಲಿ ಆ ಮೂಳೆ ಗಿಳೆ ಎಲ್ಲ ಪುಡಿ ಪುಡಿಯಾಗಿ ಆ ರಕ್ತ ಗಿಕ್ತ ಎಲ್ಲ ಗೋಡೆಗೆಲ್ಲ ಹಾರಿ ಆ ರೀತಿ ಒಂಥರ ವಿಚಿತ್ರವಾಗಿ ಕೊಲ್ತಾ ಇದ್ದಂಥ ಆನೆಗಳು. ಸೊ ಆ 22 ಆನೆಗಳನ್ನು ಭಾಳ ನ್ಯಾಕಿನಿಂದ ಇದು ಮಾಡಿ ಕಾರ್ಯಾಚರಣೆ ಪ್ರಾರಂಭ ಮಾಡಿ ಕೇವಲ ಒಂದು 10-15 ದಿವಸದಲ್ಲಿ ಎಲ್ಲ ಪೂರ್ತಿ ಮಾಡಿಸಿ ಮುಗಿಸ್ಬಿಟ್ಟಿದ್ದೀನಿ. ಸೊ ಅದು
ಆವಾಗ ಯಾವ ಆನೆಗಳು ಬಂದಿತ್ತು ಸರ್ ಅಲ್ಲಿಗೆ?
ಅಂತ ಅಲ್ಲಿಗೆ ಅಭಿಮನ್ಯು, ಅರ್ಜುನ, ಶ್ರೀರಾಮ ಅಂತ ಅಲ್ಲಿ ತಿತಿಮತಿಯಲ್ಲಿತ್ತು. ಶ್ರೀರಾಮ, ವನವೀರ ಅಂತ ನಾಗರಹೊಳೆಯಲ್ಲಿ ವನವೀರ ಅಂತಿತ್ತು, ಆ ವನವೀರ, ಮತ್ತು ಹರ್ಷ, ಇಲ್ಲಿ ದುಬಾರೆಯಿಂದ ಹರ್ಷ, ವಿಕ್ರಮ ಅಂತ ಇನ್ನೊಂದು ಆನೆ ಇತ್ತು, ವಿಕ್ರಮ ಅಂತ ಇಲ್ಲ, ಅದು ವಿಕ್ರಮ ಈಗ ಇಲ್ಲಿರಬೇಕು, ಕೇಗುಡಿಯ ಅಲ್ಲೆಲ್ಲ ಇರಬೇಕು ವಿಕ್ರಮ ಅಂತ.
ಹಾರಂಗಿಲಿದೆಯಲ್ಲ ಅದ
ಅದು ಈ ಆನೆ ಎಲ್ಲ ತಗೊಂಡೋಗಿದ್ದೆ.
ಸರ್? ಗಜೇಂದ್ರ ಬಗ್ಗೆ ಎಲ್ಲ ಮರ್ತ್ಬಿಟ್ಟಿದ್ದಾರೆ.
ಆ ಗಜೇಂದ್ರ ಆನೆ ತಗೊಂಡೋಗಿದ್ದೆ. ಯೋಚನೆ ಮಾಡಿದ್ದು
ಈಗ ಅದು ಒಂಟಿ ಮಾಡ್ಬಿಟ್ಟಿದ್ದಾರೆ ಬೂದಿ ಪಡ್ಕಾಗ ಹಾಕಿ, ಅದ್ರ ಬಗ್ಗೆ ಏನಾರು ಹೇಳ್ಬೋದಾ ಸರ್?
ಅದೀಗ ಸರ್ಕಾರದ ತೀರ್ಮಾನ, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋದು ಏನಿಲ್ಲ ಇದರಲ್ಲಿ. ಬಟ್ ಗಜೇಂದ್ರ ಆನೆ ಒಳ್ಳೆ ಆನೆ, ಮಾವುತ ಕುಡುಕ ಇದರಲ್ಲಿ ನಿಜವಾಗಿ ಅದು ಗಣಪತಿ ಅಂತೇಳಿ ಸುಮ್ಮನೆ ಹುಚ್ಚನಂಗೆ ಕುಡಿದ ಮೇಲೆ ಸುಮ್ಮನೆ ಏನೋ ಒಂದು ಅದು ಪಾಪದಾನೆ ನಾನೇ ಬಿಚ್ಚಿ ನಾನೇ ತಗೊಂಡು ಹೋಗ್ತಿದ್ದೆ, ನಾನೇ ಅದನ್ನು ಕೆರೆಯಲ್ಲಿ ಒಳ್ಳೆ ಸ್ವಿಮ್ಮರ್ ಅದು, ಕೆರೆಯಲ್ಲಿ ಅಲ್ಲಿ ಮೂರ್ಕಲ್ ಕ್ಯಾಂಪಲ್ಲಿ ನನ್ನ ಹತ್ರನೇ ಇದ್ದ ಆನೆ, ನಾನೇ ಹಿಡಿದದ್ದು, ನಾನೇ ಪಳಗಿಸಿದ್ದು, ನಾನೇ ಇದು ಮಾಡಿದ ಆನೆ. ಭಾಳ ಇದು ಸ್ಪೀಡು ಅದು. ಇವನ್ನ ಸುಮಾರು ಟ್ರ್ಯಾಂಕ್ಯುಲೈಸರ್ನಿಗೆ ಜಿಗ್ಗು ಕಾಡೆಲ್ಲ ಇದ್ದರೆ ಇದರಲ್ಲಿ ಅಭಿಮನ್ಯುನ ಪಕ್ಕದಲ್ಲಿ ಹಿಂದೆ ಇಟ್ಟುಕೊಂಡು ಇದನ್ನ ಎತ್ಕೊಂಡು ಹೋಗ್ತಿದ್ದೆ. ಭಾಳ ಸ್ಪೀಡ್ ಹೋಗೋದು ಇದ್ದಾನೆ. ಕಾಡಾನೆ ಸ್ಪೀಡ್ ಹೋದಾಗ ಹಂಗೆ ಇದು ಸ್ಪೀಡ್ ಎತ್ತೋದು, ಭಾಳ ಸ್ಪೀಡ್ ನಡೆಯೋ ಆನೆ ಅದು. ಪಟ್ಟದ ಆನೆಯಾಗಿ ಇತ್ತು ಮೈಸೂರಿನಲ್ಲಿ, ಒಂದು ಸಣ್ಣ ಮಕ್ಕಳಿಗೂ ಏನು ಇದು ಮಾಡ್ತಿರಲಿಲ್ಲ ಅಂತ ಒಂದು ಸಾಧು ಆನೆ. ಬೇರೆ ಇವನು ಕುಡುಕ ಅವನು ತಪ್ಪು ಅವನಿಗೆ ಹೇಳಿದೆ ನಾನು, ನಿನಗೆ ನೋಡೋ ಮರ, ನೀನು ಹಿಂಗೆ ಮಾಡ್ತಾ ಇದ್ರೆ ಒಂದು ದಿವಸ ನಿನಗೆ ಇದರಿಂದನೇ ಸಾವು, ನಿನಗೆ ಕಟಿಟ ಬುತ್ತಿ ಇಟ್ಕೋ ಅಂತ ಹೇಳಿದೆ ಅವನಿಗೆ. ನೋಡು ಹುಚ್ಚನಂಗೆ ಆಡಬೇಡ ಅಂತ ಇದರಲ್ಲಿ. ಸೊ ಕೊನೆಗೆ ಹಂಗೆ ಆಗೋಯ್ತು ಒಂದು ಪರಿಸ್ಥಿತಿ. ಬಟ್ ಆನೆ ಪಾಪ ಇವತ್ತು ಅದು ಆನೆ ಇವತ್ತು ಸಮೇತ ನನಗೆ ಧೈರ್ಯ ಇದೆ, ನಾನು ಹೋಗಿ ಅದನ್ನು ಮೇಲೆ ಹತ್ತಿ ಕೂಡ್ತೀನಿ ನಾನು. ಆ ಮಾವುತನ್ನು ಬೇಡ, ಕಾವಡಿ ಬೇಡ.
ಅದಕ್ಕೆ ಏಜ್ ಎಷ್ಟಾಗಿರ್ಬೋದು ಅಂತ ಹೇಳ್ಬೋದಾ ಸರ್?
ಈಗ ಅಂದಾಜು ಅದು 60ರ ಹತ್ರ ಹತ್ರ ಬಂದುಬಿಟ್ಟಿದೆ.
ಅದೇ ಅದು ರಿಟೈರ್ಡ್ ಆದಾಗ 2017ರಲ್ಲಿ ರಿಟೈರ್ಡ್ ಆಗಿದ್ದಾಗ 62 ಏನೋ ಇತ್ತು ಅಂತಾರೆ.
ಹಾಂ, ಅದೇ 60
ಅದೇ ಒಬ್ಬೊಬ್ಬರು ಒಂದೊಂದರಲ್ಲಿ 78 ಅಂತಾರೆ, ಒಬ್ಬೊಬ್ಬರು 70 ಅಂತಾರೆ,
ಅಂದಾಜು ಅದು ಇಲ್ಲ, 78 ಆಗಿರೋದಿಲ್ಲ ಅಂತೂ 60-70ರ ಮಧ್ಯ.
60-70ರ ಮಧ್ಯೆ. ಈಗ ಒಂಟಿ ಇದೆಯಲ್ಲ ಸರ್ ಆನೆ ಬೂದಿ ಪಡ್ಗಾಲೆ ಅದು ಗಜೇಂದ್ರ, ಅದಕ್ಕೇನು ಲೋನ್ಲಿನೆಸ್ ಫೀಲ್ ಆಗಲ್ವಾ ಅಂತ?
ಅಲ್ಲ, ಅದಕ್ಕೇನು ಬೇರೆ ಆನೆ ಯಾವುದು ಹೆಣ್ಣಾನೆ ಅಂತ ಯಾವುದೋ ಬಿಟ್ಟಿದ್ದಾರೆ ಅಂತಾರೆ.
ಅದೇ 4 ತಿಂಗಳಾಯ್ತು, ಇನ್ನೂ ಯಾವುದೂ ಹಾಕಿಲ್ಲ ಅಲ್ಲಿ.
ಅಲ್ಲ, ಯಾವ ಅಮ್ಮ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಯಾರು. ಬಟ್ ಯಾವುದೋ ಒಂದು ಸೊ ಇದರಿಂದ ಕಲ್ಲ ಅಥವಾ ಬನ್ನೇರುಘಟ್ಟದಿಂದನೋ ಅಥವಾ ಇದರಿಂದ ಇದು ನಮ್ಮದು ಬಂಡೀಪುರದಿಂದ ಯಾವುದೋ ಒಂದು ಆನೆನ ಕಳಿಸ್ತಾರೆ ಅಲ್ಲಿಗೆ ಕಳಿಸಿದ್ದಾರೆ, ಕಳಿಸ್ತಾರೆ ಏನೋ. ನಾವು ಇಲ್ಲೇ ಇದ್ರದ್ದೇ ಆಯಿತು, ನಾನು ಅಲ್ಲಿ ಏನು ಆಗ್ತಾ ಉಂಟು ಆಯಿತು ಅಂತ ಹೇಳೋ ಮಾಹಿತಿ ಹೆಚ್ಚಿಲ್ಲ. ಬಟ್ ಒಂಟಿಯಾಗಿ ಬಿಡೋದಕ್ಕಿಂತ ಅದ್ರ ಜೊತೆಗೊಂದು ಇರೋದು ಒಳ್ಳೆಯದು. ಇದನ್ನು
ಸರ್ ಈಗ ಏನು ಸೊಲ್ಯೂಷನ್ ಇಲ್ವಾ? ಈಗ ಕಾಡಾನೆ ವರ್ಷದಿಂದ ವರ್ಷ ಜಾಸ್ತಿನೇ ಹಿಡಿತಿದ್ದೀವಿ. ಈ ವರ್ಷ ಆಲ್ರೆಡಿ 5ರಿಂದ 6 ಹಿಡಿದ್ಬಿಟ್ಟಿದ್ದೀವಿ. ಸೊಲ್ಯೂಷನ್ ಏನಿಲ್ವಾ ಅದಕ್ಕೆ?
ಇದು ಸ್ವಲ್ಪ ಮನುಷ್ಯರಿಗೂ ತಾಳ್ಮೆ ಬೇಕು. ಈಗ ಆನೆಗೆ ಏನಾಗಿದೆ ಅಂತ ಹೇಳಿದ್ರೆ, ಆನೆಗೆ ಈಗ ಅವು ಒಂಥರ ಈ ದಿಕ್ಕು ತಪ್ಪಿದಂಗೆ ಆಗ್ಬಿಟ್ಟಿದೆ. ಅವಕ್ಕೆ ಹೊಟ್ಟೆಗೆ ಬೇಕು, ನಮ್ಮಂಗೆ ಕಾರ್ ತೆಗಿಬೇಕು, ಮಾಡಿ ಮನೆ ಕಟ್ಟಬೇಕು, ಅದು ಇದು ಅಂತ ಏನೋ ಅವಕ್ಕೆ ಆಸೆ ಇಲ್ಲ, ಹೊಟ್ಟೆಗೆ ತುಂಬಿಸ್ಕೊಳ್ಬೇಕು. ಸೊ ಹೊಟ್ಟೆಗೆ ತುಂಬಿಸ್ಕೊಳ್ಳಿಕ್ಕೆ ಆಗಿ ಅದಕ್ಕೆ ಆಹಾರ ಇಲ್ಲದಿರುವಾಗ ಈಗ ನೋಡಿದ್ರೆ ಬೇಸಿಗೆ ಬಂತು, ಬೇಸಿಗೆಯಲ್ಲಿ ಕಾಡಿನಲ್ಲಿ ಹೆಚ್ಚು ಮೇವಿಲ್ಲ ಇದರಲ್ಲಿ. ಸೊ ಅದು 108 ಕಾರಣಗಳಿಂದ ಕಾಡು ನಾಶ, ಅರಣ್ಯ ಬೆಂಕಿ ಇದೆಲ್ಲ ಆಗ್ಬಿಟ್ಟು ಅವ್ರದ್ದು ಈಗ ಪಕ್ಕದಲ್ಲಿ ಜಮೀನು ದೊಡ್ಡ ದೊಡ್ಡ ಎಸ್ಟೇಟ್ಗಳಿದ್ದಾವೆ, ಟಾಟಾ ಕಾಫಿ, BBTC ಇವರದೆಲ್ಲ 25,000 30,000 ಎಕರೆಗಳು ಲೆಕ್ಕದಲ್ಲಿ. ಸೊ ಅದರೊಳಗಡೆ ಬೇಕಾದಂಗೆ ಕೆರೆ ಇದೆ, ಹುಲ್ಲಿದೆ, ಹಲಸಿನ ಹಣ್ಣು ಅದು ಇದು ಅಂತ ಎಲ್ಲ ಸಿಗ್ತದೆ. ಸೊ ಇನ್ನೇನು ಅವು ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ಹಾಗೆ ಬರೀ ಹೊಟ್ಟೆಗಾಗಿ ಹೋಗ್ತಾ ಇದೆ. ಸೊ ಅದಕ್ಕೆ ಒಂದು ಸೊಲ್ಯೂಷನ್ನು ಸರ್ಕಾರದ ವತಿಯಿಂದ ಒಂದು ಮಾಸ್ಟರ್ ಪ್ಲ್ಯಾನೇ ಮಾಡಿಬಿಟ್ಟು ಚೆನ್ನಾಗಿ ಕಾಡಿನಲ್ಲಿ ಅದಕ್ಕೆ ಸುಸಜ್ಜಿತವಾಗಿ ಮೇವು ಸಿಗುವ ಹಾಗೆ ಆ ಮುಳುಗಡೆ ಆದಂಥ ಏರಿಯಾದಲ್ಲಿ ಅದು ಒಂದು ಬ್ಯಾಕ್ ವಾಟ್ರ್, ಈಗ ತುಂಗ, ಭದ್ರಾ, ಹೇಮಾವತಿ, ಹಾರಂಗಿ, ಅಲ್ಲಿಂದ ಚಿಕ್ಲಿಹೊಳೆ, ಆ ಕಡೆ ಕಬಿನಿ. ಸೊ ಇದೆಲ್ಲ ಒಂದು ವಲಸೆ ಹೋಗುವಂಥ ಸಂಸ್ಕೃತಿ ಅಂತ ಒಂದು ಪ್ರಾಣಿ. ಈಗ ನಾವು ಅದರದ್ದು ಒಂದು ಏನು ಅದರದ್ದೊಂದು ಪದ್ಧತಿ ನಡ್ಕೊಂಡು ಬಂದಿದೆ ಅಂತ ಹೇಳೋ ಪದ್ಧತಿ ಈಗ ಉಲ್ಟಾ ಆಗ್ಬಿಟ್ಟಿದೆ. ಆ ವಲಸೆ ಸಂಸ್ಕೃತಿನ ಇದು ಮಾಡಬೇಕು, ಅದೊಂದೇ ಸೊಲ್ಯೂಷನ್ ಅಷ್ಟೇ.
ಸರ್ ನೀವು ನೋಡಿದಂಥ ದೊಡ್ಡ ದೊಡ್ಡ ಆನೆಗಳ ಹೆಸರು ಹೇಳ್ಬೋದಾ ಯಾವ್ದಾರು?
ದೊಡ್ಡ ದೊಡ್ಡ ಆನೆಗಳು ಸುಮಾರು.